10ನೇ ವಾರ್ಡ್ನಲ್ಲಿ ಕೈ ಕ್ಯಾನ್ವಾಸ್. ಪ್ರಿಯ ವೀಕ್ಷಕರೇ ನಮಸ್ಕಾರ. ಅದ್ಯಾಕೋ ಗೊತ್ತಿಲ್ಲ, ಅಲ್ಪಸಂಖ್ಯಾತ ಅಭ್ಯರ್ಥಿಗಳಿಗೆ ಇದು ವರವೋ ಅಥವಾ ಕಾಂಗ್ರೆಸ್ ಪಕ್ಷದ ಅದೃಷ್ಟವೋ ಗೊತ್ತಿಲ್ಲ. ಆದರೆ ಅನೇಕ ವಾರ್ಡ್ಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಮತ್ತು ಪಕ್ಷದ ಪರವಾಗಿ ಗೆಲುವು ಸಿಗುತ್ತದೆ ಎನ್ನುವುದು ತಿಳಿದು ಬರ್ತಿದೆ. ಇದಕ್ಕೆ ಉದಾಹರಣೆ ಎಂಬಂತೆ 10ನೇ ವಾರ್ಡ್ನ ಅಭ್ಯರ್ಥಿಯಾದ ಸರ್ಫರಾಜ್ ಮಾಸೂರ್ ಅಬ್ಬರದ ಪ್ರಚಾರವನ್ನು ಕೈಗೊಂಡಿದ್ದಾರೆ. ಈ 10ನೇ ವಾರ್ಡ್ನಲ್ಲಿ ಸುಮಾರು 900ಕ್ಕೂ ಅಧಿಕ ಮತಗಳು ಈ ವಾರ್ಡ್ನಲ್ಲಿವೆ. ಈ ಪೈಕಿ ಮುಸ್ಲಿಂ ಮತದಾರರೇ ಇಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸಲಿದ್ದಾರೆ. ಹೀಗಾಗಿ ಮನೆ ಮನೆಗೂ ಭೇಟಿ ನೀಡಿ ಮತಯಾಚನೆಯನ್ನು ಮಾಡಲಾಗ್ತಿದೆ. ಇವರಿಗೆ ಕಾಂಗ್ರೆಸ್ನ ನಾಯಕರು ಸಾಥ್ ಕೊಡ್ತಿದ್ದಾರೆ. ಯುವಕನಾಗಿದ್ದು ಅಭಿವೃದ್ಧಿ ಕನಸುಗಳನ್ನು ಹೊತ್ತುಕೊಂಡು ವೋಟ್ ಬ್ಯಾಂಕನ್ನು ಭದ್ರಪಡಿಸಿಕೊಳ್ಳುವ ಕೆಲಸಕ್ಕೆ ಸರ್ಫರಾಜ್ ಮುಂದಾಗಿದ್ದಾರೆ. ಪಕ್ಷಕ್ಕೆ ಮುಖಂಡರಿಗೆ ಘೋಷಣೆ ಕೂಗುತ್ತಾ ಪ್ರಚಾರವನ್ನು ಮಾಡ್ತಾ ಇದ್ದು, ಬಿಜೆಪಿಯ ಅಸಮಾಧಾನ ಇವರಿಗೆ ವರವಾಗಲಿದೆ ಎಂಬುದು ಇಲ್ಲಿ ತಿಳಿದು ಬಂದಿರತಕ್ಕಂಥದ್ದು. ಜನರು ಇವರ ಬಗ್ಗೆ ಉತ್ತಮ ಅಭಿಪ್ರಾಯವನ್ನು ಹೊಂದಿದ್ದು, ಬಿಜೆಪಿ ಅಭ್ಯರ್ಥಿಗೆ ಟಫ್ ಫೈಟ್ ಕೊಡುವ ಅಭ್ಯರ್ಥಿಯೇ ಸರ್ಫರಾಜ್. ಈ ಹಿನ್ನೆಲೆ ಇವರ ಗೆಲುವು ಶತಸಿದ್ಧ ಎಂದು ಇವರ ಅಭಿಮಾನಿಗಳು ಹೇಳ್ತಿದ್ದಾರೆ. ನಾನು ಗೆದ್ದೇ ಗೆಲ್ಲುತ್ತೇನೆ, ನಾನು ಜನರ ಬಳಿ ಓಟ್ ಕೇಳೋದಕ್ಕೆ ನಮ್ಮ ಸರ್ಕಾರದ ಪಂಚ ಗ್ಯಾರಂಟಿಗಳನ್ನು ಮುಂದಿಟ್ಕೊಂಡು ಮತಗಳನ್ನು ಕೇಳೋ ಮೂಲಕ ಜಯ ಗಳಿಸುತ್ತೇನೆ ಎಂದು ವಿಶ್ವಾಸವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಒಟ್ಟಿನಲ್ಲಿ ಭಗವಂತ ಇವರಿಗೂ ಒಳಿತು ಮಾಡಲಿ ಎಂದು ಆಶಿಸುತ್ತಾ SHREE KARNATAKA ಹಾರೈಸುತ್ತದೆ.